ಜೀವನ ಚಕ್ರದಲ್ಲಿ ಏನೇ ಮಾಡಿದ್ರೂ ಕೂಡ ಅದ್ಧೂರಿನೇ ಅದು. ಸೊ ಜೀವನದಲ್ಲಿ ಕೂಡ ನಮ್ಮ ಕಷ್ಟ ಸುಖ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆ ಥರದಕ್ಕೋಸ್ಕರ ಎಲ್ಲಕ್ಕೆ ಇರಲಿ ಅಂದ್ಬಿಟ್ಟು ಯೋಚನೆ ಮಾಡಿ ನಾನೇನೆ ಜೀವನ ಚಕ್ರ ಅಂತ ಇಟ್ಟಿದ್ದು. ಇವತ್ತೊಂದು ದಿವಸ ಕೂಡ ನನಗೆ ಯಾರು ಏಟು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ವಿಷ್ಣುನೇ. ಅವನು ಭಾಳ ಒಳ್ಳೊಳ್ಳೆ ಏಟುಗಳು ಕೊಟ್ಟಿಯಾನೆ, ಇದೊಂದು ಕೈ ನೋವಿನ ಏಟು ಕೊಟ್ಟಿದ್ದ ಇದು. ಸೊ ಇದನ್ನು ಮರೆಯೋಕ್ಕಾಗಲ್ಲ ಜೀವನ ಚಕ್ರದಲ್ಲಿ.
ನೂರೊಂದು ನೂರೊಂದು ನೆನಪು.
ಇದರಲ್ಲಿ ಇನ್ನೇನು ಅಂತ ಹೇಳಿದ್ರೆ ಭಾಳ ಒಳ್ಳೊಳ್ಳೆ ಕಲಾವಿದರನ್ನು ಕೂಡ ನಾನು ಹಾಕಿದ್ದೀನಿ. ಮೊದಲು ಪ್ರಾರಂಭ ಆಗುವಾಗಲೇ ವಿಷ್ಣುವರ್ಧನ್ ಕ್ಯಾರೆಕ್ಟ್ರು ಒಬ್ಬ ಒಂಥರ ರೌಡಿ ಥರ ಕ್ಯಾರೆಕ್ಟ್ರು, ಏನು ಯಾವ ಥರದ್ದು ಇದಿಲ್ಲ, ಪ್ರೀತಿ ಮಮತೆ ಅದು ಇದು ಏನು ಇಲ್ಲವೂ ಇಲ್ಲ. ಹಾಗೆ ಇದನ್ನು ಲೂಟಿ ಮಾಡು, ಅದು ಲೂಟಿ ಮಾಡು, ಒಂಥರ ದಗಾಕೋರ್ ಬಾಜಿ ಥರ ಇರ್ತಾರೆ ಬಿಗಿನಿಂಗಲ್ಲಿ. ಅವ್ನು ತೋರಿಸುವಾಗಲೇ I think 30-40 TVಗಳಿರುತ್ತೆ. ಒಂದು ದೊಡ್ಡ ಹಾಲು, 30-40 TVಗಳಿರುತ್ತೆ. ಅದರಲ್ಲಿ ವಿಷ್ಣುವರ್ಧನ್ನು, ಆಮೇಲೆ ಅನುರಾಧ, ಆಮೇಲೆ ಜೈಮಾಲಿನಿ ಅಂತ ಕಾಣಿಸುತ್ತೆ. ಡಬಲ್ ಹೀರೋಯಿನ್ಗಳು, ಡ್ಯಾನ್ಸರ್ಸ್ಗಳು, ಡಬಲ್ ಡ್ಯಾನ್ಸರ್ಸ್ಗಳು, ವಿಷ್ಣುವರ್ಧನ್ನು. ಅಲ್ಲೊಂದು ಹಾಡು, ಸೂಪರ್ ಹಿಟ್ ಸಾಂಗ್ ಅದು. ಅದು ಹೆಚ್ಚು ಕಮ್ಮಿ ಅವರೆಲ್ಲ ಏನು ಅಂತ ಹೇಳಿದ್ರೆ ಈ ಡ್ಯಾನ್ಸರ್ಸ್ಗಳೆಲ್ಲ 2 ದಿವಸಕ್ಕೆ ಒಂದು ರೇಟು, 3 ದಿವಸಕ್ಕೆ ಒಂದು ರೇಟು, ಈ ಥರ. ಸೊ 2 ದಿವಸ ಎರಡೆರಡು ದಿವಸಕ್ಕೆ ತೊಗೋಬೇಕು ನಾವು. ಅಷ್ಟು ಪುನಃ ಜಾಸ್ತಿ ದಿವಸ ತೊಗೊಂಡು ಕೊಡೋಕ್ಕೆ ನಮ್ಮ ಹತ್ರ ಅಷ್ಟು ಆವತ್ತಿನ ದಿವಸಕ್ಕೆ ಅಷ್ಟು ಪೈಸಾ ಇರಲಿಲ್ಲ. ಆಮೇಲೆ ಸಾಕು 2 ದಿವಸಕ್ಕೆ ಅಂತ ತೊಗೊಂಡು 2 ದಿವಸ ಶೂಟಿಂಗ್ ಮಾಡಿದ್ವು. 2 ದಿವಸ, ಒಂದು ದಿವಸ ಮಾತ್ರ ಭಾಳ ಭಾಳ ಲೇಟ್ ಆಯಿತು. ಲೇಟ್ ಅಂದರೆ ರೌಂಡ್ ಅಬೌಟ್ 12:30 1 ಗಂಟೆ ರಾತ್ರಿ ಆಗೋಯ್ತು. ಬೆಳಗ್ಗೆ 9 ಗಂಟೆ ಶುರು ಮಾಡಿ ಒಂದು ಮೊದಲನೇ ದಿವಸ 9 ಗಂಟೆಗೆ ಮುಗಿಸಿದ್ವು. ನೆಕ್ಸ್ಟ್ ಡೇ ಇನ್ನೂ ಸ್ವಲ್ಪ ಕೆಲವು ಕೆಲಸಗಳೆಲ್ಲ ಇತ್ತು. ಅದು ಕೂಡ ದೊಡ್ಡ ಸೆಟ್. ಅದರಲ್ಲಿ ಒಂದು ಈ TVಗಳ ಮಧ್ಯದಲ್ಲಿ ತೆಗೆಯೋದು ಒಂದು, ಇನ್ನೊಂದು ಒಂದು ಹಾಲ್ ಥರ ಇತ್ತು, ಮೆಟ್ಲು ಗಿಟ್ಲು ಎಲ್ಲ ಇತ್ತು. ಅದ್ಧೂರಿಯಾಗಿದೆ ಅದು ಕೂಡ. ಜೀವನ ಚಕ್ರದಲ್ಲಿ ಏನೇ ಮಾಡಿದ್ರೂ ಕೂಡ ಅದ್ಧೂರಿನೇ ಅದು. ಸೊ ಆ ಥರದ ಸೆಟ್ಟಲ್ಲಿ ರಾತ್ರಿ 12:30 ಗಂಟೆ 1 ಗಂಟೆ ಮೇಲೆ ಆಗ್ತಾಯಿದೆ. ಇನ್ನೂ ಎಷ್ಟಿದೆ ಅಂತ ಕೇಳಿದ್ರು ವಿಷ್ಣುವರ್ಧನ್. ಅಲ್ಲಿ ಎಲ್ಲ ಏನು ಅಂತ ಹೇಳಿದ್ರೆ ಇಲ್ಲೂ ಕೂಡ ಇದೆ, ನೈಟ್ ಶೂಟಿಂಗ್ ಆಯಿತು ಅಂತ ಹೇಳಿದ್ರೆ ಎಲ್ಲನೂ ಏನು ಮಾಡ್ತಾರೆ ಅಂದರೆ ಈ ಬನ್ ಬಟರ್ ಜಾಮ್ ಇಲ್ಲೂ ಅಂತ ಕಾಣಿಸುತ್ತೆ. ಆ ಬನ್ ಬಟರ್ ಜಾಮ್ ಹಾಕ್ಬಿಟ್ಟು ಒಂದೊಂದು ಕೊಟ್ಬಿಡ್ತಾರೆ. ಆಮೇಲೆ ಟೀ 12 ಗಂಟೆ 12:30 ಗಂಟೆಗೆ ಇದೊಂಥರ ಹೊಟ್ಟೆ ಹಸಿತಾ ಇರುತ್ತೆ. 9 ಗಂಟೆಗೆ ಊಟ ಮಾಡಿದರೆ ಒಂದು 3 hours 3.5 hours ಆಗಿಬಿಟ್ಟಿರುತ್ತೆ.
ಪಾಪ ಲೈಟ್ ಮೆನ್ಗಿನ್ನು ಅವ್ರಿಗೆಲ್ಲ ತುಂಬ ಕಷ್ಟ ಜೀವಿಗಳು ಅವರೆಲ್ಲ. ಸೊ ಎಲ್ಲ ಅದನ್ನು ಬಂದ್ಬಿಟ್ರೆ ಜಾಮ್ ಎಲ್ಲ ಆಯ್ತು, ಅದೆಲ್ಲ ಆಯಿತು. ಕೇಳಿದ್ರು ವಿಷ್ಣುವರ್ಧನ್, ಇನ್ನೂ ಎಷ್ಟಿತ್ತು ಎಷ್ಟೊತ್ತಿದೆಯೋ ಅಂತ. ನಾನು ಹೇಳಿದೆ, ಇನ್ನೂ ಒಂದು 1 hour, 1.5 hours, 2 hours ಆಗುತ್ತೆ ಅಂತ. ಅಯ್ಯೋ ಎಷ್ಟೊತ್ತಾಗುತ್ತೇನೋ ಏನೋ, ನಾಳೆ ಇಟ್ಕೊಳ್ಳೋ ಅದನ್ನು ಅಂತ. ನಾಳೆ ಇಟ್ಕೊಳ್ಳೋಕ್ಕಾಗಲ್ಲ ವಿಷ್ಣು, ಇವ್ರದ್ದು ಇಬ್ಬರು ದೂರ ಇವತ್ತೇ ಲಾಸ್ಟು, ಈ 12:30 ಗಂಟೆ 1 ಗಂಟೆ 2 ಗಂಟೆವರೆಗೂ ಇರ್ತಾರೆ ಅವರು, ಅಷ್ಟರಲ್ಲಿ ಮುಗಿಸ್ಕೊಂಬಿಡ್ಬೇಕು ಅಂತ. ಸರಿ ಅಯ್ಯೋ ಅಂದಿದ್ದೆ. ಏನು ಮಾಡ್ದ ಅವನು ಅಂದರೆ, ಇವತ್ತು ನೆನೆಸ್ಕೊಂಡ್ರೆ ಮೈಕೈ ಎಲ್ಲ ಜುಮ್ ಅನಿಸುತ್ತೆ, ಮೈಕೈ ಎಲ್ಲ ನೋವುತ್ತೆ. ಒಂದು ಕೈ ಒಂದು ಕಾಲು ನಂದು, ಒಂದು ಕೈ ಒಂದು ಕಾಲು ಎರಡು ಹಿಡ್ಕೊಂಡಿದ್ದಾನೆ. ಮೆಟ್ಲಲ್ಲಿ ಶೂಟಿಂಗ್ ಆಗ್ತಾ ಇರೋದು, ಮೆಟ್ಲ ಮೇಲೆ ಅವನಿದ್ದಾನೆ, ನಾನು ಮೆಟ್ಲ ಹತ್ರ ಹೇಗಿದ್ದೀನಿ, ಅವನು ಹೈಟಲ್ಲಿದ್ದಾನೆ. ನನ್ಗೆ ಒಂದು ಕೈ ಒಂದು ಕಾಲು ಹಿಡ್ಕೊಂಡಿದ್ದಾನೆ, ಎತ್ತು ಹುಟ್ಟಿದ್ದಾನೆ, ಡಮಾರ್ ಅಂತ ಬಿಟ್ಬಿಟ್ಟ. ಬಿಟ್ಟ ತಕ್ಷಣ ಇಲ್ಲಿ ನೋವು, ಇದು ನೋವು, ಮಂಡಿ ನೋವು, ಇದು ನೋವು, ಎಲ್ಲ ಸ್ಪೇರ್ ಪಾರ್ಟ್ಸ್ಗಳು ನೋವಾಗಿ ಶುರು ಆಗೋಯ್ತು. ಆ ನೋವಿಗೆ ಕಣ್ಣಲ್ಲೆಲ್ಲ ನೀರು ಬರೋಕ್ಕೆ ಶುರು ಆಯಿತು. ಆವಾಗ ಏನು ಇನ್ನೇನು ಅನ್ನೋಕ್ಕಾಗಲ್ವಲ್ಲ ಅವನಿಗೆ, ಬೈದ್ಬಿಟ್ಟೆ, ನೋವ್ತೇನೋ ಅಂದ. ಹ್ಞೂ, ನೀ ಬಿದ್ದಿದ್ರೆ ಮಗನೇ ಗೊತ್ತಾಗಿರೋದು ನನಗೆ ನೋವ್ತಾ ಇದೆ ಅಂತ. ಸರಿ, ಆಮೇಲೆ ಸ್ವಲ್ಪ ಎಲ್ಲ ಹಿಂಗೆಲ್ಲ ಆಯಿತು, ಶೂಟಿಂಗ್ ಎಲ್ಲ ಮಾಡಿಕೊಂಡು. ಇವತ್ತೊಂದು ದಿವಸ ಕೂಡ ನನಗೆ ಯಾರು ಏಟು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ವಿಷ್ಣುನೇ. ಅವನು ಭಾಳ ಒಳ್ಳೊಳ್ಳೆ ಏಟುಗಳು ಕೊಟ್ಟಿಯಾನೆ, ಇದೊಂದು ಕೈ ನೋವಿನ ಏಟು ಕೊಟ್ಟಿದ್ದ ಇದು. ಸೊ ಇದನ್ನು ಮರೆಯೋಕ್ಕಾಗಲ್ಲ ಜೀವನ ಚಕ್ರದಲ್ಲಿ. ಆಯಿತು, ಶೂಟಿಂಗ್ ಅದು ಮುಗಿಸೋದು ತುಂಬ ಚೆನ್ನಾಗಾಯಿತು. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ರಾಧಿಕಾ ಕ್ಯಾರೆಕ್ಟರ್ ಬರುತ್ತೆ. ರಾಧಿಕಾ ಕ್ಯಾರೆಕ್ಟರ್ ಬಂದಂತ ಹೇಳ್ದಂದ್ರೆ ಅವಳು ಬಂದು ಇವನ್ನ ಸರಿ ಮಾಡೋದು, ಈ ಥರ ರೌಡಿಯಾಗಿರೋನು ಇವನ್ನ ತೆಗೆದಿದ್ದಾನೆ, ಒಂದು ಇದು ಮಾಡೋದು. ಒಂದು ಹೆಣ್ಣು ಒಂದು ಗಂಡನ್ನ ತಿದ್ದಿ ಮಾಡಿ ಅವನೊಬ್ಬ ಮನುಷ್ಯನ ಮಾಡೋ ಕತೆಗಳು ಹಿಂದೆ ಬೇಕಾಷ್ಟು ಬಂದಿದೆ. ನಾನೇ ಹಿಂದೆ ಹೇಳಿದ್ದೆ ಒಂದು ಸತಿ, ಹಿಂದೆ ಇವರು ಮಾಡಿದ ಇದರಲ್ಲಿ ಮಲ್ಲಮ್ಮನ ಪವಾಡದ ರೆಫರೆನ್ಸ್ ಕೊಟ್ಟು ಕೂಡ ಹೇಳಿದ್ದೆ. ಸೊ ಆ ಥರದ್ರಲ್ಲಿ ಇವಳು ಬಂದು ಅವನ ಜೀವನದಲ್ಲಿ ತಿದ್ದಿ ಆ ರೌಡಿಸಮ್ಮು ಅದು ಇದು ಎಲ್ಲ ಬಿಟ್ಟು ಅದೆಲ್ಲ ಮಾಡೋದು, ಆ ಥರದ್ದೆಲ್ಲ ಕ್ಯಾರೆಕ್ಟರ್ ಇರುತ್ತೆ. ಅದನ್ನು ರಾಧಿಕಾ ಅವರು ಮಾಡಿದ್ದಾರೆ. ಸೊ ಇವರು ಏನಾಗುತ್ತೆ, ಅವನು ಬಿಟ್ಬಿಟ್ಟು ತುಂಬ ದೊಡ್ಡ ಮನುಷ್ಯನ ಥರ ಆಗ್ತಾನೆ. ಆಮೇಲೆ ಎಲ್ಲೋ ಕೆಲ್ಸಕ್ಕೆ ಹುಡ್ಕೋದು, ಅದು ಮಾಡೋದು, ಫ್ಯಾಕ್ಟ್ರಿಲಿ ಕೆಲಸ ಮಾಡೋದು, ಅದು ಮಾಡೋದು. ಅಲ್ಲಿ ಉದಯ್ ಶಂಕರೇ ನಮ್ಮ ಸ್ಕ್ರಿಪ್ಟ್ ಬರೆದಿರೋದು, ಅಂದರೆ ಡೈಲಾಗ್ಸ್ ಗಿಲಾಗ್ಸ್ ಎಲ್ಲ ಬರೆದಿರೋದು, ಆಮೇಲೆ ಸಾಂಗ್ಸ್ ಬರೆದಿರೋಲ್ಲ ಉದಯ್ ಶಂಕರ್. ಉದಯ್ ಶಂಕರ್ ಒಂದು ಫ್ಯಾಕ್ಟ್ರಿ ಓನರ್ ಪಾರ್ಟ್ ಮಾಡಿದ್ದಾರೆ. ಒಂಥರ ತಮಾಷೆಯಾಗಿ ವಿನೋದವಾಗಿರುತ್ತೆ ಆ ಪಾತ್ರ, ಅದನ್ನು ಉದಯ್ ಶಂಕರ್ ಮಾಡಿದ್ದಾರೆ. ಅಲ್ಲಿ ಇವನು ಒಂದು ಫ್ಯಾಕ್ಟ್ರಿಲಿ ಕೆಲಸಕ್ಕೆ ಸೇರ್ಕೋತಾನೆ. ಆ ಅವನ ನಿಯತ್ತಾಗಿ ಕೆಲಸ ಮಾಡಿದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಯಜಮಾನ ಇದ್ದವನು ಫ್ಯಾಕ್ಟ್ರಿನ ನೋಡ್ಕೊಳ್ಳೋಕ್ಕೆ ಬಿಟ್ಬಿಡ್ತಾನೆ. ಆಮೇಲೆ ಇನ್ನೊಂದೇನು ಅಂದರೆ, ಆ ಫ್ಯಾಕ್ಟ್ರಿನ ಓನರ್ ಇದ್ದಾನಲ್ಲ, ಓನರ್ಗೆ ಒಬ್ಬನೇ ಒಬ್ಬ ಮಗ.
ಆಮೇಲೆ ಅವನ ಹೆಂಡತಿ ಅನ್ನೋದು ದುಂದು ವೆಚ್ಚ, ಎದ್ವಾ ತದ್ವಾ ಖರ್ಚು ಮಾಡೋದು, ಇದು ಮಾಡೋದು, ರೇಸ್ಗೆ ಹೋಗೋದು, ಅದು ಮಾಡೋದು, ಆ ಥರದ್ದು. ಸೊ ಯಜಮಾನಂಗೆ ಏನಾಗುತ್ತೆ, ಸೊ ಇಷ್ಟೆಲ್ಲ ಹೀಗೆಲ್ಲ ಮಾಡಿದ್ರೆ ನಮ್ಮ ಫ್ಯಾಕ್ಟ್ರಿ ಅದು ಇದೆಲ್ಲ ಇದಾಗೋಗ್ಬಿಡುತ್ತೆ, ಆದ್ದರಿಂದ ಇವ್ರನ್ನ ನಂಬಬಾರ್ದು ಅಂತ ಹೇಳಿದ್ದಾನೆ. ಆ ಕೆಲಸಕ್ಕಿರೋ ವಿಷ್ಣುವರ್ಧನ ಮೇಲೆ ನಂಬಿಕೆ ಮೇಲ್ಗಡೆನೆ ಆ ಫ್ಯಾಕ್ಟ್ರಿನ ನಡೆಸ್ತಾನೆ. ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ಆ ಫ್ಯಾಕ್ಟ್ರಿ ನಡೆಸ್ತಾ ನಡೆಸ್ತಾ ಸಿನ್ಸಿಯರ್ ಆಗಿದ್ದದನ್ನು ಇವನು ದೊಡ್ಡ ಆ ಫ್ಯಾಕ್ಟ್ರಿನ ಅಷ್ಟು ಆ ಲೆವೆಲಿಗೆ ತೊಗೊಂಡೋಗ್ಬಿಟ್ಟು ಇವನೇ ದೊಡ್ಡ ಇದಾಗ್ಬಿಡ್ತಾನೆ, ಸಾಹುಕಾರ ಆಗ್ಬಿಡ್ತಾನೆ. ಮನೆ ಗಿನೆ ಎಲ್ಲನೂ ಕೂಡ ಭವ್ಯವಾದ ಬಂಗಲೆ ಅವನಿಗೆ. ಆಮೇಲೆ ಭವ್ಯವಾದ ಬಂಗಲೆ, ರಂಗಸಜ್ಜಿಕೆ ಅದೆಲ್ಲ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ. ಸೊ ಅದು ಉದಯಶಂಕರ್ ಮಾಡಿರೋದು. ಆ ಪಾತ್ರ ನಮ್ಮ ವಿಷ್ಣುವರ್ಧನ ಆಮೇಲೆ ನಂತರ ಟೇಕ್ ಓವರ್ ಮಾಡಿದ್ದರಿಂದನೇ ಅವನು ದೊಡ್ಡ ಸಾಹುಕಾರ ಆಗೋದು. ಆಮೇಲೆ ಇನ್ನೊಂದು ಸಾಹುಕಾರ ಆಗ್ತಿದ್ದಂಗೆ ಮನೇಲಿ ಆದ ರಿಚ್ನೆಸ್ಸು ಅದು ಇದಾಗ್ಬಿಡುತ್ತೆ. ಹಿಂಗೆ ಆದಾಗ, ಹೀಗೆ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇವನಿಗೆ ಒಂದು ಮಗು ಆಗುತ್ತೆ, ಒಂದು ಹೆಣ್ಣು ಮಗು, ಒಂದೇ ಒಂದು ಹೆಣ್ಣು ಮಗು. ಸೊ ಆ ಹೆಣ್ಣು ಮಗು ಬೆಳೆದು ದೊಡ್ಡವರಾಗತ್ತೆ. ಇದರಲ್ಲಿ ಜೀವನ ಚಕ್ರದಲ್ಲಿ ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ಒಂದು ಕ್ಯಾರೆಕ್ಟರ್ ಪಟಾಕಿ ಅಂತ ಒಂದು ಕ್ಯಾರೆಕ್ಟರ್, ಆ ಪಟಾಕಿ ಅಂತ ಕ್ಯಾರೆಕ್ಟರ್ ಯಾರು ಅಂತ ಹೇಳಿದ್ರೆ ರಮೇಶ್ ಭಟ್ ಕೈಲಿ ಮಾಡಿಸಿದ್ದೀನಿ. ನನಗೆ ರಮೇಶ್ ಭಟ್ ಮೇಲೆ ಒಂದು ವಿಪರೀತವಾದ ವ್ಯಾಮೋಹ ಜಾಸ್ತಿ ನನಗೆ. ಅವ್ರ ಕಂಡ್ರೆ ನನಗೆ ಇಷ್ಟ. ಯಾಕೆ ಅಂತ ಹೇಳಿದ್ರೆ, ಅವರು ಮೊದಲು ಪಾರ್ಟ್ ಮಾಡಿದ ಅಬಿಚೂರನ ಪೋಸ್ಟ್ ಆಫೀಸ್ನ ಕಪಾಲಿ ಥಿಯೇಟ್ರಲ್ಲಿ ನಾನು ನೋಡಿದೆ ಅವ್ರನ್ನ. ಅಬಿಚೂರ್ ಪೋಸ್ಟ್ ಆಫೀಸಲ್ಲಿ ಅವ್ರು ಪಾರ್ಟ್ ಮಾಡಿದ್ದು, ಅದನ್ನು ಮಾಡಿದ್ದು ನನಗೇನೋ ಒಂದು ತುಂಬ ಆಕರ್ಷಣೆ ಆಗೋಯ್ತು ನನಗೆ. ಅಯ್ಯೋ, ಈತನೇ ಮುಂದೆ ಯಾವಾಗಲಾದ್ರು ಅನುಕೂಲ ಆದರೆ ನಾನೇನೆ ಇವ್ರನ್ನ ಒಂದು ಒಳ್ಳೆಯ ಪಾತ್ರ ಕೊಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ ನಾನು. ಅದೇ ಥರ ಪ್ರೀತಿ ವಾತ್ಸಲ್ಯದಲ್ಲಿ ನಾನು ಲಾಸ್ಟ್ ಹೇಳಬೇಕಾಗಿತ್ತು, ಅದರಲ್ಲಿ ಹೇಳಲಿಲ್ಲ, ಈಗ ಹೇಳ್ತೇನೆ. ಪ್ರೀತಿ ವಾತ್ಸಲ್ಯದಲ್ಲಿ ಒಂದು ಪಾತ್ರ ಅವ್ರಿಗೆ ಒಳ್ಳೆ ಪಾತ್ರ, ಕಾಲೇಜ್ ಸ್ಟೂಡೆಂಟು, ಅದರಲ್ಲಿ ಈ ಇದೆಲ್ಲ ಇದೆ, ಹಾಡುಗಳು ಗಿಡಗಳು ಒಳ್ಳೆ ಅವ್ರಿಗೆ ಹಾಡು ಬಂತು, ಹಾಡು ಡ್ಯಾನ್ಸು ಅದೆಲ್ಲ ಮಾಡಬೇಕಾಯ್ತು ಅದರಲ್ಲಿ ಪ್ರೀತಿ ವಾತ್ಸಲ್ಯದಲ್ಲಿ. ಸಾರ್ ನನಗೆ ಬರಲ್ಲ ಸಾರ್, ನಂಗೆ ಡ್ಯಾನ್ಸು ಪಾನ್ಸು ಲಿಪ್ ಮೂಮೆಂಟು ಅವೆಲ್ಲ ಇದೆ. ಏನಿಲ್ಲ ಹೆದರ್ಕೋಬೇಡಿ, ಹಾಡು ಬರುತ್ತೆ, ಅದಕ್ಕೆ ಮುಂಚೆನೇ ಒಂದು ಸ್ವಲ್ಪ ಒಂದು ಲೀಡ್ ಸಿಗುತ್ತೆ, ಆ ಲೀಡಲ್ಲಿ ನೀವು ಹಿಡ್ಕೊಂಬಿಡ್ತು ಅಂದರೆ ಯಾವ ಲೈನ್ ಹಾಡಬೇಕು ಅದು ಕರೆಕ್ಟಾಗಿ ಬಂದ್ಬಿಡುತ್ತೆ, ನೀವೇನು ಯೋಚನೆ ಮಾಡಬೇಡಿ, ಮಾಡಿ. ಡ್ಯಾನ್ಸ್ ಮಾಸ್ಟರ್ ಹೇಳ್ಕೊಟ್ಟಿರ್ತಾರೆ, ಅದು ಅವ್ರು 1 2 ಹೇಳ್ತಾರೆ, ಮಾಡಿದಾಗ ಡ್ಯಾನ್ಸ್ ಮಾಡಿ ಅಂತ ಹೇಳಿದೆ. ಹಂಗೂ ಹಿಂಗೂ ಮಾಡಿದ್ರು. ಬಟ್ ಏನಂದರೆ ಅವ್ರಿಗೆ ಕಲಿಕೆ ಚೆನ್ನಾಗಿತ್ತು, ಅವ್ರಿಗೆ ಆ ಹಾಡನ್ನು ಚೆನ್ನಾಗಿ ಮಾಡಿದ್ರು. ಸೊ ಅಲ್ಲಿ ಪ್ರೀತಿ ವಾತ್ಸಲ್ಯದಲ್ಲಿ ಅದೊಂದು ಪಾತ್ರ ಅವ್ರು ಕೊಟ್ಟು, ಅದು ಹಾಗೆ ಒಳ್ಳೆ ಒಳ್ಳೆ ಪಾತ್ರ ಅವ್ರದ್ದು ಅಲ್ಲಿ ಬಂದಿದ್ದು. ಇಲ್ಲಿ ಏನು ಮಾಡ್ತಂದರೆ, ಇಲ್ಲಿ ಬರೋ ನಾಯಕನಿಗೆ ಬಹಳ ಬಲಗೈ, ತಮಾಷೆ, ರೈಟ್ ಹ್ಯಾಂಡ್, ಅವನು ಮ್ಯಾನೇಜರ್ ಇದ್ದಂಗೆ, ಅದು ಮ್ಯಾನೇಜರು ಏನು ಬೇಕಾದ್ರೆ ಅಂದ್ಕೊಳ್ಳಿ, ಆಲ್ ಇನ್ ಆಲ್ ಮನೇಲೇ ಇರೋನು. ಅವನು ಮಾತಲ್ಲಿ ಮಾತು ಮಾತು ಎಲ್ಲನೂ ಕೂಡ ತಮಾಷೆಯಾಗಿ ಮಾತಾಡೋದ್ರಿಂದ ಆ ಕ್ಯಾರೆಕ್ಟರ್ ಹೆಸರನ್ನು ಇಟ್ಟು ಅಂದರೆ ಪಟಾಕಿ ಅಂತ ಇಟ್ಟು, ಬನ್ಕಿ ಟಕರ ಬಾಣವಾರ ಅಂತ ಹೇಳೋರು. ಆ ಬನ್ಕಿ ಟಕರ ಬಾಣವಾರ ಅದು ಅವ್ರಿಗೆ ಅದು ಯಾವಾಗಲೂ ಕೂಡ ಇರೋದು. ಅವ್ರು ಎಲ್ಲಿ ಬರಬೇಕು, ಏನಾದ್ರು ಎಂಟ್ರಿ ಕೊಡಬೇಕು, ತಮಾಷೆಗೆ ಬರಬೇಕು ಅಂದರೆ ಬರೋದು ಬಾಣವಾರ. ಜೀವನ ಚಕ್ರ ಯಾಕೆ ಜೀವನ ಚಕ್ರ ಅಂತ ಹೇಳಿದ್ರೆ, ಒಂದೇನಂತಾರೆ, ಕಥೆಯಲ್ಲಿ ನಮ್ಮ ಓಟ ನೋಡ್ತು ಅಂತ ಹೇಳಿದ್ರೆ ಎಲ್ಲ ಥರದ್ದು ಇದಾಗುತ್ತೆ, ಎಲ್ಲ ಥರದ್ದು ಒಂದು ಚಕ್ರ ತಿರುಗಿದ್ರೆ ಹೆಂಗುತ್ತೆ, ಅದು ಮೇಲೆ ಹೋಗ್ತಾ ಇರುತ್ತೆ, ಆಮೇಲೆ ಹಾಗೆ ಮೇಲೆ ಹೋಗಿದ್ದು ಪೋರ್ಷನ್ನು ಕೆಳಗೆ ಬರುತ್ತೆ, ಕೆಳಗೆ ಪೋರ್ಷನ್ ಮೇಲೆ ಬರುತ್ತೆ, ಹೀಗೆ ಮೇಲೆ ಕೆಳಗೆ ಚಕ್ರ ತಿರುಗ್ತಾನೇ ಇರುತ್ತೆ. ಸೊ ಜೀವನದಲ್ಲಿ ಕೂಡ ನಮ್ಮ ಕಷ್ಟ ಸುಖ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆ ಥರದಕ್ಕೋಸ್ಕರ ಎಲ್ಲಕ್ಕೆ ಇರಲಿ ಅಂದ್ಬಿಟ್ಟು ಯೋಚನೆ ಮಾಡಿ ನಾನೇನೆ ಜೀವನ ಚಕ್ರ ಅಂತ ಇಟ್ಟಿದ್ದು, ನಾನೇ ಇಟ್ಟಿದ್ದು ಜೀವನ ಚಕ್ರ ಅಂತ. ಕೋರ್ಸ್ ಅದು ತುಂಬ ಚಕ್ರ. ಅದ್ರಲ್ಲಿ ಏನು ಮಾಡೋದು ಅಂದರೆ ಆ ಹೆಸರನ್ನ ಇಟ್ಕೊಂಡಿದ್ದೇನೆ ಸಾಂಗಲ್ಲಿ ಬರಬೇಕು, ಆ ಥರ ಒಂದು ಹಾಡು ಬರೆಸೋದು ಉದಯಶಂಕರ್ ಬರೆದ್ರು. ಅದು ತುಂಬ ಅದ್ಧೂರಿಯಾಗಿತ್ತು. ಸೊ ಪಾತ್ರದಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ವಿಷ್ಣುವರ್ಧನ್ನ ನಾವು ಕಮರ್ಷಿಯಲಾಗಿ ತಗೋತೀವಿ, ಆಮೇಲೆ ಜನಗಳು ಅಷ್ಟೇ ಕಮರ್ಷಿಯಲಾಗಿ ನೋಡ್ತಾರೆ. ಅತ್ಯುತ್ತಮವಾದ ಹಾಡುಗಳಿರಬೇಕು, ಫೈಟಿಂಗ್ ಇರಬೇಕು, ಮಾತುಕತೆಗಳಿರಬೇಕು. ಸೊ ಎಲ್ಲನೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ.